Friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಫೋನ್ ಮಾಡಿ, ಅಕ್ಕ ನಿಮ್ಮ ಮನೆಗೆ ಬಂದಿದ್ರಲ್ಲ, ಅವ್ರ ಹೆಸ್ರೇನಕ್ಕ ಅಂತ ಹೇಳಿದಾಗ ಅವರು ಕವಿತಾ ಅಂತ ಹೇಳಿ. ಹೌದು ಭೂಮಿ, ಅವರು ನಮ್ಮ ಜೊತೆನೇ ಇದ್ದಾರೆ, ಇಲ್ಲೇ ಬಂದಿದ್ದಾರೆ. ಈಗಿನ್ನೂ ಹೇಳ್ತಾ ಇದ್ದೆ ಅವರಿಗೆ, ಸ್ನಾನ ಮಾಡಿಬಿಡಿ ಅಕ್ಕ, ತಿಂಡಿ ತಿನ್ನೋಂತ್ರಿ ಅಂತ ಹೇಳಿ ಹೇಳ್ತಾ ಇದ್ದೆ. ಯಾಕೋ ಅಕ್ಕ ಗೊತ್ತಿಲ್ಲ, ಅಮ್ಮನ್ನ ನೋಡಬೇಕು ಅನಿಸ್ತಾ ಇದೆ, ಮಾತಾಡಬೇಕು ಅನಿಸ್ತಾ ಇದೆ, ನಾನು ನಿಮ್ಮ ಮನೆಗೆ ಬರ್ತೀನಿ ಅಂದಾಗ ಆಯ್ತಮ್ಮ ಬಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಬಾಪ ಹೋಗೋಣ ನಚಿಕೇತ್ ಅಂತ ಹೇಳಿ ಭೂಮಿ ನಚಿಕೇತ್ ಇಬ್ಬರು ಅವ್ರ ಮನೆಗೆ ಬರ್ತಾರೆ. ಬಂದಾಗ ಅಕ್ಕ ಅಮ್ಮ ಇದ್ದರು ಅಂದ್ರಲ್ಲ, ಎಲ್ಲಿ ಇಲ್ಲಿ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ, ಅಯ್ಯೋ ಇಲ್ಲೇ ಇದ್ದರು, ಈಗಿನ್ನೂ ಹೇಳ್ತಾ ಇದ್ದೆ ಸ್ನಾನಕ್ಕೆ ಹೋಗಿ ಅಂತ ಹೇಳಿ ಸ್ನಾನಕ್ಕೇನೋ ಹೋಗಿ ಬಂದರು. ಭೂಮಿ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ ಈ ಕಡೆ ಭೂಮಿ ಸುತ್ತಮುತ್ತ ಎಲ್ಲ ನೋಡಬೇಕಾದ್ರೆ ಒಂದು ಗಂಟು ನೋಡ್ತಾಳೆ. ಆಗ ಅನ್ಕೊತಾ ಇರ್ತಾಳೆ, ಇವ್ರು ಯಾರೋ ಏನೋ, ನನಗಂತೂ ಇವರಿಂದ ತುಂಬ ಸಹಾಯ ಆಗ್ತಾಯಿದೆ ಅಂತ ಹೇಳಿ ಅಂದ್ಕೊತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಅವರೇ ಶಾರದಾ ಅಂತ ಹೇಳಿ ಗೊತ್ತಾಗತ್ತಾ ಭೂಮಿಗೆ, ಅವರೇ ಅವ್ರ ತಾಯಿ ಅಂತ ಹೇಳಿ. ಮುಂದಿನ ಸಂಚಿಕೆಗಳಲ್ಲಿ ಇನ್ನೇನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.